ಹಲೋ ನಮಸ್ಕಾರ ಗುರು, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಜಸ್ಟ್ ತಿರುಪತಿಗೆ ಎಂಟ್ರಿ ಆಗಿದ್ದೀವಿ. ಇವಾಗ ನೆಕ್ಸ್ಟ್ ಆಟೋ ಸ್ಟ್ಯಾಂಡಲ್ಲಿ ಹೋಗ್ಬಿಟ್ಟು ಇನ್ನು ಆಟೋ ಹುಡುಕ್ಬೇಕು. ಹಂಗಲ್ಲ ಫ್ರೆಂಡ್ಸ್, ಇಲ್ಲಿ ಆಟೋದವರೇ ಬಂದ್ಬಿಡ್ತಾರೆ ನಮ್ಮನ್ನ ಹುಡ್ಕೊಂಡು, ಎಲ್ಲಿ ಕರ್ಕೊಂಡು ಹೋಗ್ಬೇಕಂತ ರೆಡಿ ಆಗಿದ್ದಾರೆ ಗುರು. ಗುರು ಒಬ್ಬ ಆಟೋದವನಂತೂ ಲಾಕ್ ಮಾಡ್ದ ನಮ್ಮನ್ನ. ಈಗ ಆಟೋ ಹತ್ಕೊಂಡು ಹೋಗ್ಬೇಕು. ಅವ್ನು ನೋಡಿದ್ರೆ ಕತೆಗಳು ಹೇಳ್ತಾವನೆ, ಟಿಕೆಟ್ ಸಿಗಲ್ಲ ಅದ್ ಸಿಗಲ್ಲ, ಎಲ್ಲಿ ಬಿಡ್ತೀನಿ ಅಲ್ಲಿ ಬಿಡ್ತೀನಿ ಅಂತ. ಅದೇ ತಿರುಪತಿಗೆ ಬಂದಾಗ ಮಾತ್ರ ತುಂಬಾ ಹುಷಾರಾಗಿ ಬನ್ನಿ ಗಾಯ್ಸ್, ತುಂಬಾ ಡೇಂಜರ್ ಮಾತ್ರ. ಗುರು ನಮ್ಮನ್ನಲ್ಲೆಲ್ಲೋ ಒಂದ್ ಹತ್ರ ಲಾಕ್ ಮಾಡ್ಬಿಟ್ಟಿದ್ರು ಗುರು. ನೈಟು ಐದ್ ಗಂಟೆಗೆ ಲಾಕ್ ಮಾಡಿದ್ ಗುರು, ಬೆಳಿಗ್ಗೆ ಏಳು ಗಂಟೆಗೆ ಬಿಟ್ಟಾರೆ ಗುರು. ಏಳು ಗಂಟೆಗೆ ಬಿಟ್ರು. ಅದ್ರ ಮೇಲೆ ವ್ಯೂ ಚೆನ್ನಾಗಿತ್ತು, ರೋಡೆಲ್ಲ ಫುಲ್ಲು ಸೈಕಿದೆ ಗುರು. ಜಾಲಿ ಜಾಲಿ ಎಲ್ಲ ಜಾಲಿ ಮಾಡ್ಬೋದು ಬ್ರೋ ಇಲ್ಲಿ ಬಂದ್ರೆ. ಹೆಂಗಿದೆ ಗೊತ್ತಾ ರೂಟ್ಸ್ ಎಲ್ಲ, ಒಳ್ಳೆ ಪೀಸ್ ಏರಿಯಾ. Tirupati ತಿಮ್ಮಪ್ಪನ ದರ್ಶನ ನೋಡ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಗುರು. ಸುಮ್ನೆ ಆ ಕಡೆ ಈ ಕಡೆ ಇದ್ ಮಾಡ್ಕೊಂಡ್ ಬಂದ್ಬಿಟ್ರೆ ಆಗಲ್ಲ ಇಲ್ಲಿ. ನೋಡಿ ಇವರೆಲ್ಲ ಪಾದನಡಿಗೆದಲ್ಲಿ ಬರ್ತಾವ್ರೆ, ಇವ್ರಿಗೆ ಒಳ್ಳೇದ್ ಮಾಡ್ಲಿ ದೇವ್ರು. ಆದ್ರೆ ಆಟೋದವ್ನ್ ಮಾತ್ರ ಹೆವಿ ಮೋಸ ಮಾಡ್ಬಿಟ್ಟ ಗುರು ನಮ್ಗ. ಅಲ್ಲಿ ಕೊಡಿಸ್ತೀನಿ ಇಲ್ಲಿ ಕೊಡಿಸ್ತೀನಿ ಟಿಕೆಟ್ ಅಂತ ಹೇಳ್ಬಿಟ್ಟು ಅಲ್ಲಿ ಇಲ್ಲಿ ಸುತ್ತಾಡ್ಸ್ಕೊಂಡು ಸಾವಿರದ ಐನೂರು ರೂಪಾಯಿ ದೆಂಗ್ಬಿಟ್ಟ. ಇನ್ನೇನ್ ಮಾಡೋದು, ನಮಗ್ ಗೊತ್ತಿಲ್ಲ, ಊರ್ ಬಿಟ್ಟು ಊರ್ಗ್ ಬಂದಿದೀವಿ, ನಮಗ್ ಗೊತ್ತಿಲ್ಲ, ಗೊತ್ತಿರೋ ಜೊತೆ ಹೋಗ್ಬೇಕು. ಅವ್ರು ನೋಡಿದ್ರೆ ಆ ತರ ಮಾಡ್ತಾರೆ. ಅಷ್ಟ್ ಹೇಳಕ್ ಇಷ್ಟಪಡ್ತೀನಪ್ಪ, ಇನ್ನೇನು ಹೇಳಲ್ಲ. ಇನ್ನೇನ್ ಲಾಸ್ಟ್ ಫೈನಲ್ ಸ್ಟಾಪ್ ಬಂತ ಅನ್ಸುತ್ತೆ. ಇಲ್ಲಿ ಬಿಡ್ತಾನೆ, ಇಲ್ಲಿ ಎಸ್ ಎಸ್ ಡಿ ಟೋಕನ್ಸ್ ಅಂತ ಸಿಗುತ್ತೆ, ಅದ್ ತಗೊಂಡು Tirupati ಮೇಲೆ ಹೋಗಿ ದರ್ಶನ ಮಾಡ್ಕೊಬೇಕು. ಈಗ ಫೈನಲ್ ಆಗಿ ಇಲ್ಲಿ ಬಿಡ್ತಾ ಇನಿ ಗುರು. ಆ ಕಡೆ ಈ ಕಡೆ ಸುತ್ತಾಡ್ಸ್ಕೊಂಡು ಒಬ್ಬನಿಗೆ ಇನ್ನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಸಾವಿರದ ಐನೂರು ರೂಪಾಯಿ ಕುಂಬಿಟ್ಟ ಗುರು. ನಾವು ಟಿಕೆಟ್ ಸಿಗೋದಂಗ್ ಬಂದ್ರೆ ಅಲ್ಲಿ ಕ್ಯೂ ನೋಡ್ ಗುರು ಎಷ್ಟವ್ರೆ. ನಮ್ಮ ಹುಡುಗರೆಲ್ಲ ನೋಡ್ಬಿಟ್ಟು ಸೈಕ್ ಆದ್ರು ಗುರು, ಹೆವಿ ಸೈಕ್ ಗುರು. ಬೆಳ ಬೆಳಗ್ಗೆ ವ್ಯೂ ಮಾತ್ರ ಸಖತ್ತಾಗಿದೆ ಗುರು. ಮತ್ತೆ ಫೈನಲ್ ಆಗಿ ಟಿಕೆಟ್ ಸಿಕ್ಕಿಲ್ಲ, ಫ್ರೀ ದರ್ಶನಕ್ಕೆ ಹೋಗೋಣ ಅಂತೇಳಿ ಮೆಟ್ಲ ಮೇಲೆ ಹೋಗ್ಬೇಕಂದ್ರು. ಏನ್ ಮಾಡೋಕ್ಕಾಗಲ್ಲ, ಎಲ್ಲ ಜೊತೆದಲ್ಲಿ ಇದಾರಲ್ಲ, ಹೋಗೋದೆ ಜೈ ಅನ್ನೋದು, ಗೋವಿಂದ ಅನ್ನೋದು. ನಾವು ಜೊತೆ ಬಂದಿರೋದು ನಮ್ ಜೊತೆ ಕೆಲಸ ಮಾಡೋರ್ ಜೊತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಕುತ್ಕೊಂಡಿದ್ದಾರೆ ನೋಡಿ, ಇವರೇ ನಮ್ಮ ಜೊತೆ ಬಂದವರು. ಇಲ್ಲಿ ಇಬ್ರು ಇದಾರೆ, ಇನ್ನು ಬರ್ತಾವ್ರೆ ಹಿಂದೆ. ಇವ್ರಿಗೆ ಇಷ್ಟೊತ್ತೊಳಗಡೆ ಸುಸ್ತಾಗೋಯ್ತಂತೆ. ಇನ್ನು ಇನ್ನೂ ಸ್ಟೆಪ್ಸ್ ಕಂಪ್ಲೀಟ್ ಮಾಡಿಲ್ಲ ಗಾಯ್ಸ್, ಇಷ್ಟೊಳಗಡೆ ಸುಸ್ತಾಗ್ಬಿಟ್ಟಿದೆ. ನಮ್ Tirupati ತಿಮ್ಮಪ್ಪನ್ನ ನೋಡ್ಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ಮೆಟ್ಲತ್ತಿ ಹೋಗ್ಬೇಕಾದ್ರೆ. ಅವ್ರ ಜೊತೆ ನಾನು ಕುತ್ಕೊಂಡು ಇನ್ ಮಿಕ್ದವ್ರು ಬರ್ಲಿ ಅಂತ ನಾನು ಸುಮ್ನೆ ಕುತ್ಕೊಂಡು ಅವ್ರ ಹತ್ರ ಹರಟೆ ಹೊಡ್ಕೊಂಡು ನಾನು ಇದ್ದೆ. ಸರಿ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.